ಭೂಮಿ ನಡುಗಿ ಮನೆ ಮಣ್ಣಲ್ಲಿ ಹೂತು ಹೋದರೆ ನನ್ನ ಜೀವಕ್ಕೂ ಮೊದಲು ರೇಷನ್ ಕಾರ್ಡನ್ನು ರಕ್ಷಿಸಿ. ಸಿಡಿಲು ಬಡಿದು ಮನೆ ಬೆಂಕಿಯಲ್ಲಿ ಬೆಂದು ಹೋದರೆ ನನ್ನ ಜೀವಕ್ಕೂ ಮೊದಲು ವೋಟರ್ ಐಡಿಯನ್ನು ರಕ್ಷಿಸಿ. ಸುನಾಮಿ ಎದ್ದು ಮನೆ ನೀರಲ್ಲಿ ಕೊಚ್ಚಿ ಹೋದರೆ ನನ್ನ ಜೀವಕ್ಕೂ ಮೊದಲು ಆಧಾರ್ ಕಾರ್ಡನ್ನು ರಕ್ಷಿಸಿ. ನಾನು ಹೇಗಾದರೂ ಎದ್ದು ಬಂದೇನು, ನಾನು ಹೇಗಾದರೂ ಎದ್ದು ಬಂದೇನು ಧೂಳಿನಿಂದ, ಬೂದಿಯಿಂದ, ಸುಳಿಯಿಂದ. ಆದರೆ ಆದರೆ ಇಷ್ಟೆಲ್ಲ ಅನಾಹುತಗಳನ್ನು ಎದುರಿಸಿಯೂ ಬದುಕಿ ಉಳಿದಿದ್ದೇನೆಂದು ದೃಢಪಡಿಸಲು ಉಸಿರಷ್ಟೇ ಸಾಲದು.
ರಾಧೆಯನ್ನು ಪ್ರೀತಿಸಿದ, ಸತ್ಯಭಾಮೆಯನ್ನು ಪ್ರೀತಿಸಿದ, ರುಕ್ಮಿಣಿಯನ್ನು ಪ್ರೀತಿಸಿದ, ಮೀರಾಗೆ ಅರಿವು ಕೊಟ್ಟ ಕೃಷ್ಣನಿಗೆ ಈ ಒಬ್ಬ ರಾಬಿಯ ಭಾರವಾಗಲಾರಳು. ಮೊದಲು ನಿಮ್ಮ ತಲೆಯಲ್ಲಿರುವ ಕಸ ತೆಗೆದು ಹಾಕಿ. ಸಿಟ್ಟಿನಿಂದ ಕುದಿಯುತ್ತಿದ್ದ ರಾಬಿಯಾ ತಾನು ಬಿಡಿಸಿದ್ದ ಚಿತ್ರವನ್ನು ಅವರ ಕೈಗಳಿಂದ ಕಸಿದುಕೊಂಡು ಮತ್ತೆ ತದೇಕ ಚಿತ್ತದಿಂದ ಬಣ್ಣ ತುಂಬತೊಡಗಿದಾಗ ತಬ್ಬಿಬ್ಬಾಗಿದ್ದರು ಹುಡುಗರು. ನಮ್ಮ ಕೃಷ್ಣನ ಸುದ್ದಿಗೆ ನೀನ್ ಬರೋ ಹಾಗಿಲ್ಲ, ಅಷ್ಟೂ ಬೇಕಿದ್ರೆ ಬೇರೆ ಚಿತ್ರ ಬರೆದು ಅಬ್ಬಾಸ್ ಅಂತಾನೋ ಇಸ್ಮಾಯಿಲ್ ಅಂತಾನೋ ಹೆಸರಿಡ್ಕೊ, ಅದೂ ಸಾಕಾಗಿಲ್ಲ ಅಂದ್ರೆ ನಿನ್ನದೇ ಜಾತಿಯ ಶಾರುಖ್ ಖಾನ್ ಚಿತ್ರ ಬರಿ. ಹುಡುಗರ ಬೆನ್ನ ಹಿಂದೆ ಅಡಗಿ ನಿಂತಿದ್ದ ಹುಡುಗನೊಬ್ಬ ತೊದಲಿದ್ದ. ಕೃಷ್ಣನ ಕೊಳಲಿನ ಕುಚ್ಚಿಗೆ ತಿಳಿನೇರಳೆ ಬಣ್ಣ ಹಚ್ಚುತ್ತಿದ್ದ ರಾಬಿಯಾ ಅಲ್ಲಿಂದಲೇ ತಲೆ ಎತ್ತಿ ಅವನತ್ತ ಉರಿಗಣ್ಣು ಬೀರಿದಳು. ಅವಳ ನೋಟ ಎದುರಿಸಲಾಗದ ಹುಡುಗರು ತಮ್ಮೊಳಗೆ ಏನೇನೋ ಗುಣುಗುತ್ತಾ ಜಾಗ ಖಾಲಿ ಮಾಡಿದರು. ಮತ್ತೊಂದೆಡೆ ಇದನ್ನೆಲ್ಲ ನೋಡುತ್ತಾ ನಿಂತಿದ್ದ ಇನ್ನೊಂದು ಗುಂಪು, ಅವಳಿಗೆ ಹಾಗೆ ಆಗ್ಬೇಕು, ಆ ಕೃಷ್ಣನ್ ಚಿತ್ರ ಬಿಡಿಸ್ತಾಳಲ್ಲ, ಎಷ್ಟು ಚರ್ಬಿ ಇರಬೇಕು, ಹರಾಮ್ ಅನ್ನೋದು ಗೊತ್ತಿಲ್ವಾ, ಹಲ್ಲು ಮಸೆಯಿತು. ರಾಬಿಯಾಳ ಕೃಷ್ಣ ಪ್ರೀತಿ ಕಾಲೇಜಿನ ಪೂರ್ತಿ ಜನಜನಿತ. ಸಮಯ ಸಿಕ್ಕಾಗೆಲ್ಲ ಕೃಷ್ಣನ ಚಿತ್ರ ಬಿಡಿಸುತ್ತಲೋ ಅವನ ಬಗೆಗಿನ ಪುಸ್ತಕ ಓದುತ್ತಲೋ ಕಾಲ ಕಳೆಯುವ ಅವಳು ಏಕಕಾಲಕ್ಕೆ ಹಲವರ ಮೆಚ್ಚುಗೆಗೂ ಈರ್ಷ್ಯೆಗೂ ಅದೇ ಕಾರಣಕ್ಕೆ ಸಿಟ್ಟಿಗೂ ತುತ್ತಾಗಿದ್ದಳು. ಕೆಲವೊಮ್ಮೆ ತಾನೇ ಮೀರಾ ಆಗುವ, ಮತ್ತೊಮ್ಮೆ ರಾಧೆಯಾಗುವ ರಾಬಿಯಾ ಹಲವರ ಕಣ್ಣಿಗೆ ಬಿಡಿಸಲಾಗದ ಒಗಟು. ಎಲ್ಲಕ್ಕೂ ಅತೀತಳಂತೆ ಇದ್ದ ರಾಬಿಯಾ ಎಳೆ ಬಿಸಿಲೊಂದಕ್ಕೆ ಥಟ್ಟನೆ ಕರಗಿ ಬಿಡುವ ಇಬ್ಬನಿಯಂತೆ ಅಂಟದೆಯೂ ಅಂಟಿಕೊಂಡಂತೆ, ಅಂಟಿಯೂ ಅಂಟದಂತೆ ಕಾಣಿಸಿಕೊಳ್ಳುತ್ತಿದ್ದಳು. ಮೀನಿನ ಹಂಜಾಕ ಮತ್ತು ಸಾರಮ್ಮಾದರ ಮಗಳು ರಾಬಿಯಾಗೆ ಕಾಮಿಕ್ ಧಾರಾವಾಹಿಯೊಂದರಲ್ಲಿ ಕೃಷ್ಣನ ಕತೆ ಬಂದಂದಿನಿಂದಲೂ ಕೃಷ್ಣನೆಂದರೆ ವಿಪರೀತ ಮೋಹ. ಪ್ರತಿ ಗುರುವಾರ ರಾತ್ರಿ ಅಪ್ಪ ಅಮ್ಮನನ್ನು ಕೂರಿಸಿ ರಾಬಿಯಾ ಕತೆ ಹೇಳುತ್ತಿದ್ದರೆ ಹೆತ್ತವರಿಬ್ಬರು ಆಸಕ್ತಿಯಿಂದ ಕೇಳಿಸಿಕೊಳ್ಳುತ್ತಿದ್ದರು. ಒಂದೇ ಒಂದು ನಿಮಿಷ ಬಿಡುವು ಸಿಕ್ಕರೂ ಬೀಡಿ ಸೂಪನ್ನು ಮಡಿಲಿಗೆಳೆದುಕೊಳ್ಳುವ ಸಾರಮ್ಮಾದರು ಮಗಳು ಕೃಷ್ಣನ ಕತೆ ಹೇಳಲು ಶುರು ಮಾಡಿದರೆ ಬೀಡಿ ಸೂಪು ಬದಿಗಿಟ್ಟು ಕಿವಿಯಾನಿಸಿ ಕಣ್ಣರಳಿಸಿ ಕುಳಿತು ಬಿಡುತ್ತಿದ್ದರು.
ದಾಸಿಯನ್ನು ಹತ್ತಿರ ಕರೆದ ಪೂತನಿ ಗುಟ್ಟಾಗಿ ಕಂಸರಾಜನ ಅರಮನೆಗೆ ಹೋಗಬೇಕಿದೆ ಎಂದು ಅಲೆ ಅಲೆಯಾಗಿ ಬೆನ್ನ ಮೇಲೆ ಬಿದ್ದಿದ್ದ ಕೂದಲನ್ನು ಎತ್ತಿ ತುರುಬು ಕಟ್ಟಿ ಹೂವು ಮುಡಿದು ತುಟಿಗೆ ಬಣ್ಣ ಹಚ್ಚಿ ಕಂಡೂ ಕಾಣಿಸದಂತೆ ಕಾಡಿಗೆ ಹಚ್ಚಿ ಹುಬ್ಬು ತೀಡಿ ಬಂಗಾರದ ಅಂಚಿರುವ ಬಿಳಿಯ ಬಣ್ಣದ ಸೀರೆ ಉಟ್ಟು, ಇಂದು ಹಾಲುಣಿಸಿ ಯಾರನ್ನು ಕೊಲ್ಲಬೇಕಿದೆಯೋ ಅಂದುಕೊಳ್ಳುತ್ತಲೇ ಕಂಸನ ಅರಮನೆಗೆ ಹೋದಳು. ತೌಬ ತೌಬ, ಏನು ಮೊಲೆ ಹಾಲಿಂದ ಕೊಲ್ಲುವುದೇ? ರಾಬಿಯಾ, ನೀ ಹೀಗೆ ಹೇಳಲೇಬಾರದು ಎಂದು ಸಾರಮ್ಮ ಉದ್ಘರಿಸಿದಾಗ ಉಮ್ಮನ ಮಾತನ್ನು ಅರ್ಧಕ್ಕೆ ತುಂಡರಿಸಿದ ರಾಬಿಯಾ ಮಾತಾಡಬೇಡೆಂದು ತುಟಿ ಮೇಲೆ ಬೆರಳಿಟ್ಟಳು. ಪೂತನಿ, ಬೃಂದಾವನದಲ್ಲಿ ನನ್ನ ಕೊಲ್ಲಲಿರುವ ದೇವಕಿಯ ಶಿಶು ನಿರಾಳವಾಗಿ ಬೆಳೆಯುತ್ತಿದ್ದಾನೆ, ನೀನವನನ್ನು ಕೊಲ್ಲಬೇಕು ಆದೇಶಿಸಿದ್ದ ಕಂಸ. ವಿನೀತಳಾಗಿ ತಲೆಬಾಗಿದ ಪೂತನಿ, ಆಗಲಿ ನನ್ನ ರಸ, ನಾನು ನನ್ನೊಳಗೆ ವಿಷ ತುಂಬಿಸಿರುವುದು ನಿನ್ನ ರಕ್ಷಣೆಗೆಂದೇ ಅಲ್ಲವೇ ಎಂದು ಅವನ ಅರಮನೆಯಿಂದ ಹೊರಗಡಿಯಿಟ್ಟಳು. ಹೊಸ್ತಿಲು ದಾಟುವಾಗ ಹೆಗಲ ಮೇಲಿನ ಸೆರಗು ತುಸು ಸರಿದಂತಾಯಿತು. ಅಲ್ಲೇ ನಿಂತು ಅದನ್ನು ಸರಿಪಡಿಸಿಕೊಂಡಳು. ಹಾಲು ಉಕ್ಕಿ ಎದೆ ಬಿರಿದಂತಾಯಿತು. ಕ್ಷಣ ಹೊತ್ತು ನಿಂತು ನಿಧಾನವಾಗಿ ನಕ್ಕಳು. ಎಷ್ಟು ತಾಯಂದಿರು ಈ ಲೋಕದಲ್ಲಿ ಹಾಲುಣಿಸುವ ಸುಖಕ್ಕಾಗಿ ಹಾತೊರೆಯುತ್ತಾರೆ, ಹರಕೆ ಕಟ್ಟಿಕೊಳ್ಳುತ್ತಾರೆ. ನಾನು ಮಾತ್ರ ಕೊಲ್ಲುವುದಕ್ಕಾಗಿ ಹಾಲಿನ ಬಟ್ಟಲನ್ನು ಬಾಯಿಗಿಡುತ್ತೇನೆ. ಹಾಗೆ ನೋಡಿದ್ರೆ ಇದು ಸುಖವೇ ಅಲ್ಲವೇ? ಒಳಗಿನ ವಿಷವನ್ನು ಹೊರಚೆಲ್ಲಿದಷ್ಟು ಮತ್ತಷ್ಟು ತುಂಬಿಕೊಳ್ಳುವ ಸುಖ, ಅಮೃತವೆಂದು ಮೊಲೆತೊಟ್ಟಿಗೆ ಬಾಯಿಟ್ಟಂತೆಯೇ ಸತ್ತು ಹೋಗುವುದನ್ನು ಕಾಣುವ ಸುಖ. ಆದರೆ ಈ ಸುಖದಲ್ಲಿ ತಾನು ನಿಜವಾಗಿಯೂ ಸುಖಿಯೇ? ತಲೆ ಕೊಡವಿಕೊಂಡ ಪೂತನಿ ಬೃಂದಾವನದತ್ತ ವೇಗವಾಗಿ ಹೆಜ್ಜೆ ಹಾಕಿದಳು. ಅಲ್ಲಿ ನಂದನ ಮನೆಯಲ್ಲಿ ಚಂದದ ತೊಟ್ಟಿಲಲ್ಲಿ ಕಣ್ಣಿವೆಗಳನ್ನು ಜೋಡಿಸಿ ಮಲಗಿದ್ದ ಮುದ್ದು ಕೃಷ್ಣ ಯಾವುದೋ ಸಿಹಿಗನಸು ಕಾಣುತ್ತಿರುವಂತೆ ತುಟಿಯ ಮೇಲೆ ನಾಲಗೆ ಸವರಿ ಸಿಹಿ ಸಿಹಿಯಾಗಿ ನಿದ್ದೆಗಣ್ಣಿನಲ್ಲೇ ನಗುತ್ತಿದ್ದ. ತೊಟ್ಟಿಲಲ್ಲಿದ್ದ ಪುಟ್ಟ ಕಂದನನ್ನು ಪೂತನಿ ಎತ್ತಿಕೊಳ್ಳುತ್ತಿರುವಂತೆಯೇ ಎಚ್ಚೆದ್ದು ಕಿಲಕಿಲ ನಗುತ್ತಾ ಕಾಲುಗಳನ್ನು ಬಡಿದ. ಮುದ್ದು ಉಕ್ಕುವಂತಿದ್ದ ಅವನನ್ನು ಎದೆಯವರೆಗೆ ಎತ್ತಿಕೊಂಡು ಹಣೆಗೊಂದು ಮುತ್ತಿಟ್ಟಳು ಪೂತನಿ. ತಾನಿವನನ್ನು ಕೊಲ್ಲಲೆಂದು ಬಂದಿದ್ದೇನೆ ಅನ್ನುವುದೇ ಮರೆತು ಹೋಗಿತ್ತು ಅವಳಿಗೆ. ಮತ್ತೆ ಎದೆ ಬಿರಿದಂತಾಯಿತು. ಸ್ವಲ್ಪ ಹೊತ್ತು ಅದ್ಯಾವುದೋ ಧ್ಯಾನದಲ್ಲಿ ಮುಳುಗಿ ಹೋದವಳಂತೆ ಸುಮ್ಮನಿದ್ದ ರಾಬಿಯಾ ಮತ್ತೆ ಕಥೆ ಮುಂದುವರಿಸಿದ್ದಳು. ಕುಪ್ಪುಸದ ಗುಂಡು ಬಿಚ್ಚಿ. ಅಷ್ಟರಲ್ಲಿ ಸಾರಮ್ಮ, ಇಲ್ಲ, ಪೂತನಿ ಮಗುವಿಗೆ ವಿಷ ಕೊಡುವುದಿಲ್ಲ. ಎದೆಯೊಳಗೆ ಹಾಲಿರುವ ಯಾವ ತಾಯಿಯೂ ಯಾರ ಮಗುವಿಗೂ ವಿಷ ಉಣಿಸಲಾರಳು. ನಿನ್ನ ಸುಳ್ಳು ಕತೆ ಇಲ್ಲಿಗೆ ನಿಲ್ಲಿಸಿಬಿಡು ರಾಬಿಯಾ, ನಾನು ಕೇಳಿಸಿಕೊಳ್ಳಲಾರೆ ಎನ್ನುತ್ತಾ ಬಿಕ್ಕಳಿಸಲಾರಂಭಿಸಿದ್ದಳು.
ಪಕ್ಕದಲ್ಲೇ ಕುಳಿತು ಕತೆ ಕೇಳುತ್ತಿದ್ದ ಹಂಸ ಅಕ್ಕ ಹೆಂಡತಿಯ ಹೆಗಲು ತಟ್ಟಿ, ಅದು ಕತೆಯಲ್ಲವೇ ಸಾರಾ ಎಂದು ಸಮಾಧಾನಿಸಿದವರು ಮಗಳತ್ತ ಕಣ್ಣು ಹಾಯಿಸಿ, ನೀನು ಮುಂದುವರಿಸು ಮೋಳೆ ಎಂದರು. ರಾಬಿಯಾ ಕತೆ ಮುಂದುವರಿಸಿದಳು. ಪೂತನಿ ಹಾಲುಡಿಸತೊಡಗಿದಳು. ಅವಳೊಳಗೀಗ ಅವಳಿಗೆ ಅರಿಯದ ಭಾವಸಂಚಾರ. ಅಲ್ಲಿಂದಲೇ ಮಡಿಲಲ್ಲಿನ ಮಗುವಿನತ್ತ ನೋಡಿದಳು. ಒಂದಿಷ್ಟೂ ಕಪಟವಿಲ್ಲದ ಆ ಮಗುವನ್ನು ಹೇಗೆ ಕೊಲ್ಲಲಿ ಯೋಚಿಸಿದಳು. ಮರುಕ್ಷಣ, ಅರರೆ, ಏನಾಗಿದೆ ನನಗಿಂದು? ಕೊಲ್ಲಲೆಂದು ಬಂದವಳು ಹೀಗೆಲ್ಲ ಯಾಕೆ ಯೋಚಿಸುತ್ತಿದ್ದೇನೆ? ನನ್ನರಸನನ್ನು ಕಾಯೋದಷ್ಟೇ ನನ್ನ ಕೆಲಸ, ಅದನ್ನಷ್ಟೇ ಮಾಡಬೇಕು ಅಂದುಕೊಂಡು ಮನಸ್ಸನ್ನು ತಹಬಂದಿಗೆ ತಂದುಕೊಂಡಳು.
ಕವಿತೆಯ ಶೀರ್ಷಿಕೆ ಒಟ್ಟಿಗೆ ಬದುಕೋಣ. ಕಟ್ಟುವುದೇ ಆದರೆ ಒಂದು ಆಸ್ಪತ್ರೆಯನ್ನು, ಒಂದು ಶಾಲೆಯನ್ನು, ಅಥವಾ ಅನಾಥರಿಗೊಂದು ಸೂರನ್ನು ಕಟ್ಟುವುದೇ ಆದರೆ ಒಂದು ಆಸ್ಪತ್ರೆಯನ್ನು, ಶಾಲೆಯನ್ನು, ಅನಾಥರಿಗೊಂದು ಸೂರನ್ನು ಕಟ್ಟಿಬಿಡಿ. ಅಲ್ಲೆಲ್ಲ ದೇವರೇ ಇರುತ್ತಾನೆ, ಅಲ್ಲೆಲ್ಲ ದೇವರೇ ಇರುತ್ತಾನೆ, ನಿಮ್ಮ ಇಚ್ಛೆಯ ರೂಪದಲ್ಲಿ, ನಿಮ್ಮವನೇ ಆಗಿ. ಕೆಡುವುದೇ ಆದರೆ ಗೋಡೆಗಳ ಕೆಡವಿ ಬಿಡಿ, ಕೆಡುವುದೇ ಆದರೆ ಗೋಡೆಗಳ ಕೆಡವಿ ಬಿಡಿ, ನಡು ನಡುವೆ ತಲೆ ಎತ್ತಿದ ಈ ಹಗೆಯ ಗೋಡೆಗಳ ಕೆಡವಿ ಬಿಡಿ. ಜಗತ್ತು ಬಯಲಾಗಿ ಎಲ್ಲೆಲ್ಲೂ ದೇವರೇ ಕಾಣುತ್ತಾನೆ, ಜಗತ್ತು ಬಯಲಾಗಿ ಎಲ್ಲೆಲ್ಲೂ ದೇವರೇ ಕಾಣುತ್ತಾನೆ, ಎಲ್ಲರಿಗೂ ಸಿಗುತ್ತಾನೆ, ಎಲ್ಲರಿಗೂ ದಕ್ಕುತ್ತಾನೆ. ನೆಡುವುದೇ ಆದರೆ ನೆಡುವುದೇ ಆದರೆ ಅಲ್ಲೊಂದು ಪುಟ್ಟ ಗಿಡವ ನೆಡಿ, ಎಲ್ಲರೂ ಸೇರಿ ಬೆಳೆಸೋಣ, ನಾವೆಲ್ಲರೂ ಸೇರಿ ಬೆಳೆಸೋಣ. ಅದು ಹೆಮ್ಮರವಾಗಿ ಚೆಲ್ಲಿದ ನೆರಳಲ್ಲಿ ಕೂತು ಪ್ರೀತಿಯ ಮಾತಾಡೋಣ, ಚೆಲ್ಲಿದ ನೆರಳಲ್ಲಿ ಕೂತು ಪ್ರೀತಿಯ ಮಾತಾಡೋಣ. ಅಲ್ಲಿಗೆ ದೇವರೂ ಬರುತ್ತಾನೆ, ಅಲ್ಲಿಗೆ ದೇವರೂ ಬರುತ್ತಾನೆ, ಅವನನ್ನು ಮಾತಿಗೆಳೆಯೋಣ. ಹಚ್ಚುವುದೇ ಆದರೆ ಹಣತೆಯೊಂದನ್ನು ಹಚ್ಚಿಡಿ, ಹಚ್ಚುವುದೇ ಆದರೆ ಹಣತೆಯೊಂದನ್ನು ಹಚ್ಚಿಡಿ. ಎಷ್ಟು ವರ್ಷ ಬದುಕಿದೆವಲ್ಲ, ಇಷ್ಟು ವರ್ಷ ಬದುಕಿದೆವಲ್ಲ, ಹಾಗೆಯೇ ಇದ್ದು ಬಿಡೋಣ. ನನ್ನ ದೇವರು, ನಿನ್ನ ದೇವರು, ನಾನು, ನೀನು, ಎಲ್ಲರೂ ಒಟ್ಟಿಗೆ ಬದುಕೋಣ, ನಾವೆಲ್ಲರೂ ಒಟ್ಟಿಗೆ ಬದುಕೋಣ.
ಭೂಮಿ ನಡುಗಿ ಮನೆ ಮಣ್ಣಲ್ಲಿ ಹೂತು ಹೋದರೆ ನನ್ನ ಜೀವಕ್ಕೂ ಮೊದಲು ರೇಷನ್ ಕಾರ್ಡನ್ನು ರಕ್ಷಿಸಿ. ಸಿಡಿಲು ಬಡಿದು ಮನೆ ಬೆಂಕಿಯಲ್ಲಿ ಬೆಂದು ಹೋದರೆ ನನ್ನ ಜೀವಕ್ಕೂ ಮೊದಲು ವೋಟರ್ ಐಡಿಯನ್ನು ರಕ್ಷಿಸಿ. ಸುನಾಮಿ ಎದ್ದು ಮನೆ ನೀರಲ್ಲಿ ಕೊಚ್ಚಿ ಹೋದರೆ ನನ್ನ ಜೀವಕ್ಕೂ ಮೊದಲು ಆಧಾರ್ ಕಾರ್ಡನ್ನು ರಕ್ಷಿಸಿ.
ನಾನು ಹೇಗಾದರೂ ಎದ್ದು ಬಂದೇನು, ನಾನು ಹೇಗಾದರೂ ಎದ್ದು ಬಂದೇನು ಧೂಳಿನಿಂದ, ಬೂದಿಯಿಂದ, ಸುಳಿಯಿಂದ. ಆದರೆ ಆದರೆ ಇಷ್ಟೆಲ್ಲ ಅನಾಹುತಗಳನ್ನು ಎದುರಿಸಿಯೂ ಬದುಕಿ ಉಳಿದಿದ್ದೇನೆಂದು ದೃಢಪಡಿಸಲು ಉಸಿರಷ್ಟೇ ಸಾಲದು, ಉಸಿರಷ್ಟೇ ಸಾಲದು. ಸಾಕ್ಷಿಗೆ ಬೇಕು ರೇಷನ್ ಕಾರ್ಡಿನಲ್ಲಿ ಹೆಸರು, ವೋಟರ್ I ಡಿಯಲ್ಲಿ ಅಡ್ರೆಸ್ ಮತ್ತು ಆಧಾರ್ ಕಾರ್ಡಿನಲ್ಲಿ ಫೋಟೋ. ಇನ್ನೊಂದು ಕವಿತೆ ಹೆಸರು ಕಿತ್ತಳೆ ಹಣ್ಣಿನ ಅಚ್ಚೇ ದಿನ. ಕಿತ್ತಳೆ ಹಣ್ಣಿನ ಅಚ್ಚೇ ದಿನ. ನನ್ನ ಪ್ರೀತಿಯ ದೇಶವಾಸಿಗಳೇ ಕೇಳಿ, ನನ್ನ ಪ್ರೀತಿಯ ದೇಶವಾಸಿಗಳೇ ಕೇಳಿ, ಈ ಕ್ಷಣದಿಂದ ನಿಮ್ಮ ನಿಮ್ಮಿಚ್ಛೆಯಂತೆ ಸುಲಿಯುವಂತಿಲ್ಲ ಕಿತ್ತಳೆ ಹಣ್ಣನ್ನು, ಅದಕ್ಕೂ ವಿಧಿಸಲಾಗುವುದು ಹೊಸ ಕಾನೂನು. ಸಿಪ್ಪೆ ಕೀಳಲು ಉಗುರು ಬಳಸಿದರೆ ಕೈಗೆ ಬೇಡಿ ಎಚ್ಚರ, ಚೂರಿ ಗೀರಿಯಿಂದ ಗಾಯಗೊಳಿಸಿದರಂತೂ ಚೆಲ್ಲಬೇಕಾದೀತು ನೆತ್ತರ. ಸುಲಿಯಲೇಬೇಕಾದಲ್ಲಿ ಕಿತ್ತಳೆಯನ್ನು, ಸುಲಿಯಲೇಬೇಕಾದಲ್ಲಿ ಕಿತ್ತಳೆಯನ್ನು ಭಕ್ತಿಯಿಂದ ಮಂತ್ರವನ್ನು ಉಚ್ಚರಿಸಿ ಮಡಿವಂತ ಬೆರಳುಗಳಿಂದ ಮೆಲ್ಲನೆ ಸವಿರಿ. ಆಮೇಲೆ ನೋಡಿ, ಆಮೇಲೆ ನೋಡಿ ದಳ ದಳದಂತೆ ಸಿಪ್ಪೆ ಬಿರಿದು ಕಮಲದಂತೆ ಹಣ್ಣು ಅರಳುವ ಪರಿ. ದೈವವಿತ್ತ ಬಣ್ಣವಿ ಕಿತ್ತಳೆಗೆ. ಜಗಿಯಲು ನಿಷೇಧಿಸಿದೆ ಹಣ್ಣೆಸಳನ್ನು, ಚೀಪಿಯೇ ಹೀರಬೇಕು ರಸ. ಸಿಪ್ಪೆ ಬೀಜವನ್ನು ಎಲ್ಲೆಂದರಲ್ಲಿ ಬಿಸಾಡಬಾರದು, ಕರೆಯಬಾರದದನ್ನು ಕಸ, ಪರಿಗಣಿಸಬೇಕು ಪವಿತ್ರ ಶೇಷ. ಅವನ್ನು ಬೆಳದಿಂಗಳಲ್ಲಿ ಒಣಗಿಸಿ ಕುಟ್ಟಿ ಹುಡಿ ಮಾಡಿ ಗೋಮೂತ್ರದೊಂದಿಗೆ ಇಷ್ಟಿಷ್ಟೇ ಸೇವಿಸಿದರೆ ಹೊಟ್ಟೆ ನಿರ್ಮಲ. ಶ್ರದ್ಧಾಫಲವಿದು ಕಿತ್ತಳೆ. ಸಪ್ಪೆ ಇರಲಿ ಹುಳಿ ಇರಲಿ, ಸಪ್ಪೆ ಇರಲಿ ಹುಳಿ ಇರಲಿ, ಸಿಹಿಯೆಂದೇ ಹೊಗಳಬೇಕು ಸದಾಕಾಲ. ರುಚಿಯನ್ನು ಟೀಕಿಸಲು ಯಾರಿಗೂ ಇಲ್ಲ ಅಧಿಕಾರ. ನನ್ನ ಪ್ರೀತಿಯ ದೇಶವಾಸಿಗಳೇ, ನನ್ನ ಪ್ರೀತಿಯ ದೇಶವಾಸಿಗಳೇ, ಈ ಮೂಲಕ ಕಿತ್ತಳೆಯನ್ನು ನಾನು ರಾಷ್ಟ್ರೀಯ ಫಲವೆಂದು ಘೋಷಿಸುತ್ತಿದ್ದೇನೆ. ಮೂರನೇ ಮತ್ತು ಕೊನೆಯ ಕವಿತೆ, ಸಾರ್ವಜನಿಕ ಸಾರ್ವಜನಿಕರಿಗೆ ಕೆಲವು ಸೂಚನೆಗಳು. ಸಾರ್ವಜನಿಕರಿಗೆ ಕೆಲವು ಸೂಚನೆಗಳು. ಸವಾರಿ ಹೊರಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಸವಾರಿ ಹೊರಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಇಲ್ಲಿ ಬದುಕಿ ಉಳಿಯಲು ತಲೆ ಇದ್ದರಷ್ಟೇ ಸಾಲದು. ಶಾಲಾ ಕಾಲೇಜುಗಳ ಆಸುಪಾಸು ತಂಬಾಕು ಮಾರಬೇಡಿ. ಶಾಲಾ ಕಾಲೇಜುಗಳ ಆಸುಪಾಸು ತಂಬಾಕು ಮಾರಬೇಡಿ. ವಿದ್ಯಾರ್ಥಿಗಳಿಗೆ ಸಾಕಾಗುವಷ್ಟು ಅಫೀಮು ಪಠ್ಯಪುಸ್ತಕಗಳಲ್ಲೇ ಲಭ್ಯವಿದೆ. ಹದಿನೆಂಟು ವರ್ಷ ತುಂಬದವರಿಗೆ ವಯಸ್ಕರ ಚಿತ್ರಗಳನ್ನು ತೋರಿಸಬೇಡಿ. ಹದಿನೆಂಟು ವರ್ಷ ತುಂಬದವರಿಗೆ ವಯಸ್ಕರ ಚಿತ್ರಗಳನ್ನು ತೋರಿಸಬೇಡಿ. ಅವರಿಗೆಂದೇ ದೇವಮಾನವರ ಲೈಂಗಿಕ ಪ್ರಕರಣಗಳಿವೆ. ಸಾರ್ವಜನಿಕ ಸ್ಥಳಗಳಲ್ಲಿ ಸಿಗರೇಟಿಗೆ ಕಡ್ಡಿಗೀರಬೇಡಿ. ಸಾರ್ವಜನಿಕ ಸ್ಥಳಗಳಲ್ಲಿ ಸಿಗರೇಟಿಗೆ ಕಡ್ಡಿಗೀರಬೇಡಿ. ಬೆಂಕಿ ಹಚ್ಚುವ ಕೆಲಸವನ್ನು ಭಾಷಣಕಾರರಿಗೆ ವಹಿಸಲಾಗಿದೆ. ಕೊನೆಯದಾಗಿ, ಚುನಾವಣೆಯ ವೇಳೆ ಎರಡೆರಡು ಚಿಹ್ನೆಗಳಿಗೆ ಮತ ಒತ್ತಬೇಡಿ. ಚುನಾವಣೆಯ ವೇಳೆ ಎರಡೆರಡು ಚಿಹ್ನೆಗಳಿಗೆ ಮತ ಒತ್ತಬೇಡಿ. ದೇಶವನ್ನು ಕೊಳ್ಳೆ ಹೊಡೆಯಲು ಒಂದೇ ಪಕ್ಷ ಸಾಕು. ಧನ್ಯವಾದಗಳು.